ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ದ್ರೌಪದಿಯೊಡನೆ ಪಾಂಡವರನ್ನು ಕಳುಹಿಸಿಕೊಡುವ ವಿಷಯದಲ್ಲಿ ದ್ರುಪದನು ಶ್ರೀಕೃಷ್ಣನು ಅನುಮತಿಸಿದುದು, ಪಾಂಡವರ ಪ್ರಯಾಣ ಕಾಲದಲ್ಲಿ ದ್ರುಪದನು ಅವರಿಗೆ ಕೊಟ್ಟ ಉಡುಗೊರೆಗಳು, ಕುಂತಿಗೂ ವಿದುರನಿಗೂ ನಡೆದ ಸಂವಾದಗಳು, ಪಾಂಡವರು ಕೌರವರು ಪಾಂಡವರಿಗಾಗಿ ಎದುರುಗೊಂಡು ಬಂದುದು ಎಂಬ 226ನೆಯ ಅಧ್ಯಾಯಕ್ಕೆ ಸ್ವಾಗತ. ಅದಕ್ಕೆ ಆ ದ್ರುಪದನು, ವಿದುರ, ಮಹಾಪ್ರಾಜ್ಞನಾದ ನೀನು ಹೇಳಿದ ಮಾತಿಗೆ ಪ್ರತಿಯುಂಟೆ? ನೀನು ಹೇಳಿದಂತೆಯೇ ಆಗಲಿ. ನನಗೂ ಧೃತರಾಷ್ಟ್ರನೊಡನೆ ಆದ ಸಂಬಂಧವು ಅತ್ಯಂತ ಸಂತೋಷಾರ್ಹವಾಗಿದೆ. ಇವರು ಇಲ್ಲಿಂದ ಬೇಗನೆ ಪ್ರಯಾಣ ಮಾಡಬೇಕಾದುದು ಯುಕ್ತವೇ. ಆದರೆ ನಾನಾಗಿ ಈ ಮಾತನ್ನು ನನ್ನ ಬಾಯಿಂದ ಆಡಬಾರದೆಂದು ಸುಮ್ಮನಿದ್ದೆನು. ಕುಂತಿ ಪುತ್ರನಾದ ಯುಧಿಷ್ಠಿರನು, ಭೀಮಾರ್ಜುನರು, ನಕುಲ ಸಹದೇವರು, ಧರ್ಮಜ್ಞರಾದ ಈ ಬಲರಾಮ ಕೃಷ್ಣರು ಯಾವಾಗ ಪ್ರಯಾಣಕ್ಕೆ ನಿಶ್ಚಯಿಸಿದರೆ ಆಗಲೇ ಹೊರಡಲಿ. ಪುರುಷ ಶ್ರೇಷ್ಠರಾದ ಈ ಬಲರಾಮ ಕೃಷ್ಣರಿಬ್ಬರು ಪಾಂಡವರಿಗೆ ಯಾವಾಗಲೂ ಪ್ರಿಯವನ್ನೇ ಕೋರತಕ್ಕವರು ಎಂದನು. ಆಮೇಲೆ ಯುಧಿಷ್ಠಿರನು, ಮಹಾರಾಜ, ನೀನಿರುವಾಗ ನಾವೆಲ್ಲರೂ ನಿನಗೆ ಪರತಂತ್ರರು. ನೀನು ಹೇಳಿದ ಹಾಗೆ ನಾವು ನಡೆಯಬೇಕಾದವರು. ನೀನು ಪ್ರೀತಿಯಿಂದ ಹೇಗೆ ನಿಯಮಿಸಿದರೆ ಅದರಂತೆ ನಡೆಯಲು ಸಿದ್ಧರಾಗಿರುವೆವು ಎಂದನು. ಆಗ ಕೃಷ್ಣನು ಅವರೆಲ್ಲರನ್ನೂ ನೋಡಿ, ನನಗೇನೋ ಇವರು ಪ್ರಯಾಣ ಮಾಡುವುದು ಹಿತವೆಂದೇ ತೋರುವುದು. ಇದರ ಮೇಲೆ ಸರ್ವಧರ್ಮಗಳನ್ನು ತಿಳಿದ ದ್ರುಪದನ ಅಭಿಪ್ರಾಯವೇನೋ ಅದನ್ನು ತಿಳಿಸಲಿ ಎಂದನು. ಅದಕ್ಕೆ ದ್ರುಪದನು, ಪುರುಷೋತ್ತಮನು ಮಹಾಬಾಹುವೂ ಆದ ಕೃಷ್ಣನು ಕಾಲೋಚಿತವಾಗಿ ಯೋಚಿಸಿ ಹೇಗೆ ಹೇಳಿದರೆ ಅದೇ ನನ್ನ ಅಭಿಪ್ರಾಯವು. ಈ ಕುಂತಿ ಪುತ್ರರು ಈಗ ನನಗೆ ಹೇಗೋ ಈ ಕೃಷ್ಣನಿಗೂ ಹಾಗೆಯೇ, ಇದರಲ್ಲಿ ಸಂದೇಹವೇ ಇಲ್ಲ. ಆ ಪಾಂಡವರ ಕ್ಷೇಮ ಚಿಂತೆಯನ್ನು ಕುರಿತು ಕೃಷ್ಣನು ಹೇಗೆ ನಿರಂತರವೂ ಯೋಚಿಸುತ್ತಿರುವನು, ಪಾಂಡುಪುತ್ರನಾದ ಯುಧಿಷ್ಠಿರನು ಅಷ್ಟು ಮಟ್ಟಿಗೆ ಯೋಚಿಸುವುದಿಲ್ಲ ಎಂದನು. ಓ ಜನಮೇಜಯ ರಾಜ, ಈ ಸಂಭಾಷಣೆಗಳೆಲ್ಲವೂ ನಡೆದ ಮೇಲೆ ಮಹಾಧೀಮಂತನಾದ ವಿದುರನು ಕುಂತಿಯ ವಾಸಗೃಹಕ್ಕೆ ಹೋಗಿ ಅವಳ ಪಾದಗಳನ್ನು ಹಿಡಿದು ತಲೆಬಗ್ಗಿ ನಮಸ್ಕರಿಸಿದನು. ಕುಂತಿಗೆ ತನ್ನ ಮೈದುನನನ್ನು ಕಂಡೊಡನೆ ವ್ಯಸನವು ಉಕ್ಕಿ ಬಂದಿತು. ಬಾರಿ ಬಾರಿಗೂ ಬಿಕ್ಕಿ ಬಿಕ್ಕಿ ಅಳುತ್ತಾ ವಿದುರನನ್ನು ಕುರಿತು, ಓ ಮಹಾತ್ಮ, ವೈಚಿತ್ರ್ಯವೀರ್ಯ, ನನ್ನ ಮಕ್ಕಳು ಹೇಗೋ ನಿನ್ನಿಂದಲೇ ಬದುಕಿಕೊಂಡರು. ಹೊರಗಿನ ಮನೆಯಲ್ಲಿ ಮೃತರಾಗಿದ್ದ ಇವರು ನಿನ್ನ ಅನುಗ್ರಹದಿಂದ ಸತ್ತು ಬದುಕಿ ಬಂದಂತಾಯಿತು. ಹೆಣ್ಣು ಕೂರ್ಮವು ತಾನು ಎಲ್ಲಿದ್ದರೂ ಸದಾ ತನ್ನ ಮರಿಗಳ ಚಿಂತೆಯಲ್ಲೇ ಇರುವಂತೆ ನೀನು ಯಾವಾಗಲೂ ಅವರ ಕ್ಷೇಮ ಚಿಂತಕನಾಗಿರುವೆ. ನಿನ್ನ ಕ್ಷೇಮ ಚಿಂತೆಯಿಂದಲೇ ಅವರು ಮುಂದಕ್ಕೆ ಬರುತ್ತಿರುವರು. ಕೋಗಿಲೆಯ ಮರಿಗಳನ್ನು ಕಾಗೆಯು ಬೆಳೆಸುವಂತೆ ನನ್ನ ಮಕ್ಕಳನ್ನು ನೀನು ಪ್ರೀತಿಯಿಂದ ಕಾಪಾಡುತ್ತಿರುವೆ. ವಿದುರ, ಇದುವರೆಗೆ ನಮಗೆ ಪ್ರಾಣಾಂತಕರಗಳಾದ ಎಷ್ಟೋ ಕಷ್ಟಗಳು ಬಂದೊದಗಿದವು. ಇನ್ನು ಮುಂದೆ ಹೇಗೆ ಮಾಡಬೇಕೆಂದು ನನಗೆ ತೋರುವುದಿಲ್ಲ. ನೀನೇ ಅದನ್ನು ನಿಶ್ಚಯಿಸಿ ಹೇಳಬೇಕು ಎಂದಳು. ಅದಕ್ಕೆ ವಿದುರನು, ಅಮ್ಮ, ದುಃಖಿಸಬೇಡ. ನಿನ್ನ ಮಕ್ಕಳಿಗೆ ಎಂದಿಗೂ ಅಪಾಯವಿಲ್ಲ. ಅವರು ಶೀಘ್ರದಲ್ಲಿಯೇ ತಮ್ಮ ರಾಜ್ಯದಲ್ಲಿ ನೆಲೆಗೊಂಡು ಎಲ್ಲ ಬಂಧುಗಳೊಡನೆ ಸೇರಿ ಸುಖಿಸುವರು. ಓ ಜನಮೇಜಯ ರಾಜ, ಇಷ್ಟರಲ್ಲಿ ಇತ್ತಲಾಗಿ ಪಾಂಡವರ ಪ್ರಯಾಣಕ್ಕೆ ಬೇಕಾದ ಸನ್ನಾಹಗಳೆಲ್ಲವೂ ಸಿದ್ಧವಾದವು. ದ್ರುಪದನ ಅನುಮತಿಯನ್ನು ಪಡೆದು ಪಾಂಡವರು ದ್ರೌಪದಿಯನ್ನು ಕುಂತಿಯನ್ನು ಕರೆದುಕೊಂಡು ಪ್ರಯಾಣಕ್ಕಾಗಿ ಸಿದ್ಧರಾದರು. ಕೃಷ್ಣನು ವಿದುರನು ಅವರನ್ನು ಹಿಂಬಾಲಿಸಿದರು. ಎಲ್ಲರೂ ಶ್ರಮವಿಲ್ಲದೆ ವಿನೋದವಾಗಿಯೇ ಹಸ್ತಿನಾವತಿಗೆ ಪ್ರಯಾಣ ಹೊರಟರು. ಅಷ್ಟರಲ್ಲಿ ದ್ರುಪದನು ತನ್ನ ಅಳಿಯಂದರಿಗೆ ಕೊಡಬೇಕಾದ ಉಡುಗೊರೆಗಳನ್ನೆಲ್ಲ ಸಮೃದ್ಧವಾಗಿ ಒದಗಿಸಿ ತಂದನು. ಕತ್ತಿನಲ್ಲಿ ಚಿನ್ನದ ಸರಪಳಿಗಳಿಂದಲೂ ಇತರ ಸುವರ್ಣಾಭರಣಗಳಿಂದಲೂ ಚಿನ್ನದ ಅಂಕುಶಗಳಿಂದಲೂ ಅಲಂಕೃತಗಳಾಗಿ, ಮುಖದಲ್ಲಿ ಉಕ್ಕುತ್ತಿರುವ ಮದಧಾರೆಯುಳ್ಳವುಗಳಾಗಿ, ಸರ್ವವಿಧ ಶಸ್ತ್ರಗಳಿಂದಲೂ ಉತ್ತಮವಾದ ಕೌದಿಗಳಿಂದಲೂ ಸಮರ್ಥರಾದ ಮಾವಟಿಗರಿಂದಲೂ ಕೂಡಿದ 1000 ಆನೆಗಳನ್ನು ಕೊಟ್ಟನು. ಸುವರ್ಣ ರತ್ನ ಚಿತ್ರಿತಗಳಾಗಿಯೂ 4 ಕುದುರೆಗಳನ್ನು ಕಟ್ಟತಕ್ಕವುಗಳಾಗಿಯೂ ಕಾಂತಿ ವಿಶಿಷ್ಟಗಳಾಗಿಯೂ ಇರುವ 5000 ರಥಗಳನ್ನು ಕೊಟ್ಟನು. ಅವು 50,000 ಜಾತಿ ಅಶ್ವಗಳನ್ನು ಅಲಂಕೃತರಾದ 10,000 ದಾಸಿಯರನ್ನು ಕೊಟ್ಟನು. ಒಳ್ಳೆ ಧನುರ್ಧಾರಿಗಳಾದ 1000 ಮಂದಿ ದಾಸರನ್ನು ಕೊಟ್ಟನು. ಇವಲ್ಲದೆ ಒಳ್ಳೆ ಬೆಲೆಯುಳ್ಳ ಶಯ್ಯೆಗಳು, ಆಸನಗಳು, ಸುವರ್ಣ ಪಾತ್ರೆಗಳು, ಉತ್ತಮ ದ್ರವ್ಯಗಳು, ಗೋಧನಗಳು ಇವನ್ನೆಲ್ಲ ಪಾಂಡವರಲ್ಲಿ ಒಬ್ಬೊಬ್ಬನಿಗೂ ಬೇರೆ ಬೇರೆಯಾಗಿ ಕೋಟಿ ಕೋಟಿ ಲೆಕ್ಕದಲ್ಲಿ ಪರಮ ಸಂತೋಷಪೂರ್ವಕವಾಗಿ ಕೊಟ್ಟನು. ಇವು ಹೊರತು ಪೂರ್ಣವಾಗಿ 100 ಪಲ್ಲಕ್ಕಿಗಳು, ಅವುಗಳನ್ನು ಹೊರುವುದಕ್ಕೆ 500 ಮಂದಿ ಆಳುಗಳನ್ನು, ಇವುಗಳೊಡನೆ ಯಥಾರ್ಥವಾಗಿ ಅಪರಿಮಿತ ಧನವನ್ನು ಕೊಟ್ಟನು. ಮತ್ತು ದ್ರೌಪದಿಗಾಗಿ ತಾನು ಅವಳ ಬಂಧುಗಳು ಕೊಡತಕ್ಕ ಬಳುವಳಿಗಳನ್ನೆಲ್ಲ ತಂದುಕೊಟ್ಟನು. ತಂಗಿಯನ್ನು ಕಳುಹಿಸಿಕೊಡುವುದಕ್ಕಾಗಿ ಧೃಷ್ಟದ್ಯುಮ್ನನು ಅವರೊಡನೆ ಹೊರಟನು.
ಇವರ ಪ್ರಯಾಣ ಕಾಲಗಳಲ್ಲಿ ದಾರಿಯುದ್ದಕ್ಕೂ ಸಾವಿರಾರು ತೂರಿಯ ವಾದ್ಯಗಳು ನುಡಿಸಲ್ಪಡುತ್ತಿದ್ದವು. ಹತ್ತಲಾಗಿ ಧೃತರಾಷ್ಟ್ರನಿಗೆ ಪಾಂಡವರು ಪತ್ನಿ ಸಮೇತರಾಗಿ ಬರುತ್ತಿರುವ ವೃತ್ತಾಂತವು ಕಿವಿಗೆ ಬಿದ್ದಿತು. ಅವನು ಅವರನ್ನು ಎದುರುಗೊಂಡು ಕರೆತರುವುದಕ್ಕಾಗಿ ವಿಕರ್ಣನನ್ನು, ಚಿತ್ರಸೇನನನ್ನು, ಕೃಪಾ ದ್ರೋಣರನ್ನು ಕಳುಹಿಸಿದನು. ಶೂರರಿಂದ ಪರಿವೃತರಾಗಿ ಸಮಸ್ತ ಮಹಾರಥರಾದ ಆ ಪಾಂಡವರು ಮೆಲ್ಲಗೆ ಹಸ್ತಿನಾವತಿಯನ್ನು ಪ್ರವೇಶಿಸಿದರು. ಪಾಂಡವರು ಬರುವ ಸುದ್ದಿಯನ್ನು ಕೇಳಿ ನಗರವಾಸಿಗಳೆಲ್ಲರೂ ಬಹಳ ಸಂಭ್ರಮದಿಂದಲೂ ಆಸೆಯಿಂದಲೂ ಹಸ್ತಿನಾವತಿ ನಗರವನ್ನೆಲ್ಲ ಅಲಂಕರಿಸತೊಡಗಿದರು. ಬೀದಿಗಳಿಗೆಲ್ಲ ಜಲಸೇಚನ ಮಾಡಿ ಮುತ್ತುಗಳನ್ನು ಹೂಗಳನ್ನು ದಾರಿಯುದ್ದಕ್ಕೂ ಚೆಲ್ಲಿದರು. ದಿವ್ಯ ಧೂಪಗಳನ್ನಿರಿಸಿದರು. ಮಂಗಳ ಕಾರ್ಯವನ್ನೆಲ್ಲ ನಡೆಸಿದರು. ಧ್ವಜಗಳನ್ನೇರಿಸಿದರು. ಅಲ್ಲಲ್ಲಿ ಪುಷ್ಪ ತೋರಣಗಳಿಂದ ಅಲಂಕರಿಸಿದರು. ಆಗಿನ ಅಲಂಕಾರಗಳಿಂದ ಹಸ್ತಿನಾ ನಗರವೆಲ್ಲ ಅಪೂರ್ವ ಶೋಭೆಯಿಂದ ಬೆಳಗುತ್ತಿದ್ದಿತು. ಎಲ್ಲಿ ನೋಡಿದರೂ ಶಂಖ, ಭೇರಿ ಮೊದಲಾದ ಬಗೆ ಬಗೆಯ ವಾದ್ಯ ಧ್ವನಿಗಳಿಂದ ಪಟ್ಟಣವೆಲ್ಲವೂ ತುಂಬಿಹೋಯಿತು. ಪಾಂಡವರು ಬೀದಿಯಲ್ಲಿ ಬರುತ್ತಿದ್ದಾಗ ಅವರನ್ನು ನೋಡಿ ಪುರಜನರು ತಮ್ಮೊಳಗೆ ಒಬ್ಬರಿಗೊಬ್ಬರು, ಆಹಾ, ಈ ಪಾಂಡುಕುಮಾರರು ಧೃತರಾಷ್ಟ್ರನ ಹಿಂಸೆಯನ್ನು ತಡೆಯಲಾರದೆ ಯಾವ ಪಟ್ಟಣವನ್ನು ಬಹಳ ವ್ಯಸನದಿಂದ ಬಿಟ್ಟು ಹೊರಟು ಹೋದರು, ಆ ಪಟ್ಟಣಕ್ಕೆ ಅವರು ದೈವಾಧೀನದಿಂದ ತಮ್ಮ ತಾಯಿಯೊಡನೆ ಸಂತೋಷದಿಂದ ಹಿಂತಿರುಗಿ ಬರುವಂತಾಯಿತಲ್ಲವೇ, ಇದು ನಮ್ಮ ಭಾಗ್ಯವು ಎಂದು ಹೇಳಿಕೊಳ್ಳುತ್ತಿದ್ದರು. ಹೀಗೆ ಪುರಜನರು ತಮ್ಮೊಳಗೆ ಒಬ್ಬರಿಗೊಬ್ಬರು ಭಯದಿಂದ ರಹಸ್ಯವಾಗಿ ಕೆಲವರು ನಿರ್ಭಯವಾಗಿ ಉಚ್ಚ ಧ್ವನಿಯಿಂದ ಕೆಲವರು ತಮ್ಮ ವಿಷಯವಾಗಿ ಆಡಿಕೊಳ್ಳುತ್ತಿದ್ದ ಪ್ರಿಯವಾಕ್ಯಗಳನ್ನು ನಾನಾ ಕಡೆಯಿಂದ ಕೇಳುತ್ತಾ ಪಾಂಡವರು ಮುಂದೆ ಮುಂದೆ ಹೋಗುತ್ತಿದ್ದರು. ಆಗ ಅಲ್ಲಲ್ಲಿ ಪುರಜನರು, ಆಹಾ, ಪುರುಷ ಶ್ರೇಷ್ಠನೋ ಧರ್ಮಜ್ಞನೋ ಆದ ಯಾವನು ನಮ್ಮನ್ನು ತನ್ನ ಸ್ವಂತ ಬಂಧುಗಳಂತೆ ಧರ್ಮದಿಂದ ರಕ್ಷಿಸುವನು, ಆ ಮಹಾತ್ಮನು ತಿರುಗಿ ನಮ್ಮಲ್ಲಿಗೆ ಬರುತ್ತಿರುವನು. ಮಹಾರಾಜನಾದ ಪಾಂಡುವೆ ನಮ್ಮ ಮನಸ್ಸಿಗೆ ಪ್ರಿಯವನ್ನು ಉಂಟು ಮಾಡುವುದಕ್ಕಾಗಿ ಕಾಡನ್ನು ಬಿಟ್ಟು ಈಗ ಊರಿಗೆ ಬಂದಂತಾಯಿತು. ಇನ್ನು ನಮ್ಮ ಭಾಗ್ಯಕ್ಕೆ ಎಣೆಯೇನಿದೆ? ನಮ್ಮನ್ನು ಕಾಪಾಡತಕ್ಕ ಕುಂತಿ ಪುತ್ರರು ತಿರುಗಿ ಬಂದರಲ್ಲವೇ? ನಮಗೆ ಇದಕ್ಕಿಂತಲೂ ಪ್ರಿಯವೇನಿದೆ? ನಾವು ಏನಾದರೂ ಯಜ್ಞ ದಾನ ತಪಸ್ಸುಗಳನ್ನು ಮಾಡಿದ್ದರೆ ಅವುಗಳ ಫಲದಿಂದ ಈ ಪಾಂಡವರೇ ನೂರಾರು ವರ್ಷಗಳವರೆಗೆ ಈ ನಗರದಲ್ಲಿ ಸುಖವಾಗಿದ್ದು ನಮ್ಮನ್ನು ಕಾಪಾಡುತ್ತಿರಲಿ ಎಂದನು. ಆಮೇಲೆ ಪಾಂಡವರು ಅರಮನೆಗೆ ಹೋಗಿ ಧೃತರಾಷ್ಟ್ರನಿಗೂ ಭೀಷ್ಮನಿಗೂ ಇನ್ನೂ ಅವರಂತೆ ಪೂಜ್ಯರಾದ ಕುರು ವೃದ್ಧರೆಲ್ಲರಿಗೂ ಪಾದವಂದನವನ್ನು ಮಾಡಿದರು. ಅಲ್ಲಿ ತಮ್ಮನ್ನು ಕುಶಲ ಪ್ರಶ್ನೆ ಮಾಡಿದ ಪುರ ಜನರನ್ನೆಲ್ಲ ಆದರಿಸಿ ಧೃತರಾಷ್ಟ್ರನ ಆಜ್ಞೆಯಿಂದ ತಮ ತಮಗೆ ಸಿದ್ಧವಾಗಿದ್ದ ಮನೆಗಳನ್ನು ಪ್ರವೇಶಿಸಿದರು.
ಇದು 226ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.